ಎರಡು.
ನಿಮ್ಮ ಮುಖಾಂತರ ಬಂದರೆ ಫಾರ್ಮಲ್ shoes ಯಾವುದೇ ತೊಗೊಂಡ್ರು ಫೈವ್ ಫಿಫ್ಟಿ, ಅಂದರೆ ಎರಡು ತೊಗೋಬೇಕು.
ಓಕೆ. ಹ್ಞೂ ಹ್ಞೂ
ಸೊ ಅವಾಗ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಎರಡು ಪೇರ್ shoes ಕೊಡ್ತೀನಿ.
ತೌಸಂಡ್ ಹಂಡ್ರೆಡ್. ಸೊ ವೀಕ್ಷಕರೇ, ಬ್ರ್ಯಾಂಡೆಡ್ನ ಹೆಂಗೆ ಚೆಕ್ ಮಾಡೋದು ಅಂತಲೂ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಹಾಗೆ ಇವರು ಒಂದು ಆಫರ್ ಕೊಡ್ತಿದ್ದಾರೆ, ಅದನ್ನು ವಿಡಿಯೋ ಎಂಡಲ್ಲಿ ನೋಡ್ತಾ ತೋರಿಸ್ತೀವಿ.
ಈ ಒಂದು ಜನ್ರೇಷನ್ಗೆ ತಕ್ಕಂಗೆ ಏನು ಬೇಕೋ ಅದೇ ಥರನೇ ಕ್ಲಾತ್ಸ್ ನಮ್ಮ ಹತ್ರ ಸಿಗುತ್ತೆ.
ಸೊ ನೀವು ವೀಕ್ಷಕರಿಗೆ ಕೊಡಬೇಕಾದ್ರೆ ಹೇಳ್ಬಿಡ್ತೀರಾ ಇದು Branded ಇಲ್ಲ ಇದು ಫಸ್ಟ್ ಕಾಪಿ ಆ ಥರ.
ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ. Six three six thirty nine ಇಲ್ಲೆಷ್ಟಿದೆ ಸರ್?
six thirty nine ಇದೆ, ಇಲ್ಲಿ ತೌಸಂಡ್ ಫೈವ್ ನೈಂಟಿ ನೈನ್ ಇದೆ.
ನಾವು ಫೈವ್ ಫಿಫ್ಟಿ ಕೊಡ್ತಿದ್ದೀವಿ, ಆನ್ಲೈನ್ಗಿಂತ ಕಡಿಮೆ.
ಆನ್ಲೈನ್ಗಿಂತ ಕಡಿಮೆ ಕೊಡ್ತಾ ಇದ್ದೀರಾ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್. ಇವತ್ತು ನಾನು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆಗೆ. ಸೊ ವೀಕ್ಷಕರೇ, ನಿಮ್ಗೆ ಎಲ್ರಿಗೂ Branded ಕ್ಲಾತ್ನ ಹಾಕಬೇಕು ಅಂತ ಹೇಳಿ ತುಂಬ ಆಸೆ ಇರುತ್ತೆ. ಆದರೆ ಆನ್ಲೈನಲ್ಲಾಗಲಿ ಇಲ್ಲ ಯಾವುದೋ ಶೋರೂಮ್ಗೆ ಹೋದರೆ ನಿಮಗೆ minimum two thousand to three thousand rupees ಇರುತ್ತೆ. ಸೊ ಎಲ್ಲರೂ ಅಫೋರ್ಡ್ ಮಾಡೋಕ್ಕಾಗಲ್ಲ, ಸೊ ಅಷ್ಟೊಂದು ದುಡ್ಡನ್ನ ಕೊಟ್ಬಿಟ್ಟು. ಸೊ ನಿಮ್ಮೆಲ್ಲರಿಗೋಸ್ಕರ ನಾನು ಇವತ್ತು ಒಂದು ಶಾಪ್ನ ಹುಡುಕಿದ್ದೀನಿ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಇಲ್ಲಿ ನಿಮಗೆ Branded ಬಟ್ಟೆ seventy seventy to eighty percent ಡಿಸ್ಕೌಂಟಲ್ಲಿ ಸಿಗುತ್ತೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಈ ಶಾಪ್ನ ಓನರ್ ಆದಂತಹ ಮಧು ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಚಾನಲ್ ಚಾನಲ್ಗೆ welcome ಮಾಡ್ಕೊಳ್ಳೋಣ. Sir, welcome to the channel.
Hi sir, ಚೆನ್ನಾಗಿದ್ದೀರಾ?
ಓ, ಚೆನ್ನಾಗಿದ್ದೀನಿ ಸರ್. ಸರ್, ನಿಮ್ಮ ಶಾಪ್ ನೇಮು ಯೂನಿಕ್ ಆಗಿದೆ, ಮತ್ತು ಇದ್ರ ಲೊಕೇಶನ್ ಎಲ್ಲಿ ಬರುತ್ತೆ ಎಲ್ಲ ವೀಕ್ಷಕರಿಗೆ ತಿಳಿಸಿ ಸರ್.
ಹಾಂ ಸರ್, ಲೊಕೇಶನ್ ಬಂದು K R Puram V B layout.
ಹ್ಞೂ ಹ್ಞೂ
ಎಕ್ಸಾಕ್ಟಾಗಿ ವೆಂಕಟೇಶ್ವರ ಸ್ಕೂಲಿಂದ ಸ್ವಲ್ಪ ಮುಂದೆ ಬಂದರೆ heritage milk parlour ಇದೆ, ಅದ್ರ ಆಪೋಸಿಟಲ್ಲೇ ಇದೆ.
ಓಕೆ.
ಶಾಪ್ ನೇಮ್ ಬಂದು yunay trends ಅಂತ
ಅದೇ ಯುನೈ ಏನು ಸರ್ ಅದು ಯೂನಿಕ್ ಆಗಿದೆ ಯುನೈ ಅಂದರೆ?
ಸರ್. ಅದು ಆ್ಯಕ್ಚುಲಿ ಸ್ಯಾನ್ಸ್ಕ್ರಿತಲ್ಲಿ ಗಣೇಶ ಮತ್ತು ಆಂಜನೇಯಗೆ ಮತ್ತೊಂದು ಹೆಸರು ಯುನೈ ಅಂತ.
ಓಕೆ
ಸೊ ದೇವ್ರ ಹೆಸರು ಇರಲಿ ಅಂತ ಅಂದ್ಬಿಟ್ಟು ಯೂನಿಕಾಗಿ ಇಟ್ಟಿದ್ದೀವಿ
okay, good thinking sir. ಇಲ್ಲಿ ಯಾವ ಥರ ಕ್ಲಾತ್ ಸಿಗುತ್ತೆ ಸರ್?
ಸರ್. ನಮ್ಮ ಹತ್ರ ಎಕ್ಸ್ಪೋರ್ಟ್ ಸರ್ಪ್ಲಸ್ಸು, Branded ಮತ್ತು ನಾನ್ ಬ್ರ್ಯಾಂಡ್ಸು ಎಲ್ಲ ಥರ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ. ಸೊ ನೀವು ವೀಕ್ಷಕರಿಗೆ ಕೊಡಬೇಕಾದ್ರೆ ಹೇಳ್ಬಿಡ್ತೀರಾ ಇದು Branded ಇಲ್ಲ ಇದು ಫಸ್ಟ್ ಕಾಪಿ ಆ ಥರ?
ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ.
ಓಕೆ.
ಇವಾಗ ನಿಮಗೆ ಎಲ್ಲೇ ಹೋದ್ರೂ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಸಿಗೋದಿಲ್ಲ.
ಹ್ಞೂ
ಸೊ ಒರಿಜಿನಲ್ ಇರೋದ್ರನ್ನ ಒರಿಜಿನಲ್ ಅಂತ ಹೇಳ್ತೀವಿ, ಮೇಡಪ್ನ ಮೇಡಪ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ನಿಮಗೆ ನಾನ್ ಬ್ರ್ಯಾಂಡ್ಸ್ ಕೂಡ ಸಿಗುತ್ತೆ.
ಹ್ಞೂ
ಸೊ ಬಟ್ ಏನಂದರೆ ಕ್ವಾಲಿಟಿ ವೈಸ್ ಯಾವುದೇ ಥರ ಕಾಂಪ್ರಮೈಸ್ ಇರೋದಿಲ್ಲ.
ಓಕೆ. ಸೊ ಅದೊಂದು ಗುಡ್ ಥಿಂಗ್, ಯಾಕಂದರೆ ತುಂಬ ಜನ ಫಸ್ಟ್ ಕಾಪಿಂಗ್ ಕೊಟ್ಬಿಟ್ಟು ಇದೇ ಬ್ರ್ಯಾಂಡ್ ಅಂತ ಹೇಳ್ಬಿಡ್ತಾರೆ. ಸೊ ನೀವು ಕೊಡಬೇಕಾದ್ರೆ ಹೇಳ್ಬಿಡ್ತೀರಾ ಯಾವುದು ಬ್ರ್ಯಾಂಡು ಯಾವುದು ಕಾಪಿ ಎಲ್ಲದನ್ನು.
Hundred percent sir, because customer ಮುಖ್ಯ ಅಲ್ವಾ.
ಹೌದು
ಇವಾಗ ನಾನು ಒಂದು ದಿವಸ ಒಂದು ಒಂದೇ ಒಂದು ಶರ್ಟ್ ಮಾರಿ ದುಡ್ಡು ಮಾಡಬೇಕಾದ್ರೆ ನಾನು ಸುಳ್ಳು ಹೇಳ್ಬಿಟ್ಟು ಕೊಟ್ರೆ ಇದೇನಿದೆ ಹೇಳಿ, ಮತ್ತೆ ಅವ್ರು ಬರೋದಿಲ್ಲ.
ಹೌದು ಹೌದು. ಮತ್ತು ಕಸ್ಟಮರ್ ಈ ಟೈಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಅವರು ಗೊತ್ತಾಗುತ್ತೆ ಅವ್ರಿಗೆ ಕ್ವಾಲಿಟಿ ವೈಸು.
ಹ್ಞೂ
ಮತ್ತು ಚೆಕ್ ಮಾಡಿದಾಗ ಬೇರೆಯವರೆಲ್ಲಾದರೂ ಅವ್ರು ಹೋದಾಗ ಏ ಇದು ಯಾವುದೋ ಕಾಪಿ ಹಾಕೊಂಬಂದಿದ್ಯಾ ಹೋಗು ಅಂದ್ಬಿಡ್ತಾರೆ ಅಂತ ಅಂದ್ಬಿಡ್ತಾರೆ.
ಹ್ಞೂ ಹೌದು ಹೌದು
ಸೊ ಆ ಥರ ಎಲ್ಲ ಆಗಬಾರ್ದು, ಇರೋದನ್ನ ಹೇಳ್ಬಿಟ್ಟು ಕೊಡ್ತೀವಿ ನಾವು.
ಓಕೆ. ಸೊ ವೀಕ್ಷಕರೇ, ಬ್ರ್ಯಾಂಡೆಡ್ನ ಹೆಂಗೆ ಚೆಕ್ ಮಾಡೋದು ಅಂತಲೂ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಹಾಗೆ ಇವರು ಒಂದು ಆಫರ್ ಕೊಡ್ತಿದ್ದಾರೆ, ಅದನ್ನು ವಿಡಿಯೋ ಎಂಡಲ್ಲಿ ನೋಡ್ತಾ ತೋರಿಸ್ತೀವಿ. ಸೊ ಎಲ್ಲರೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಸರ್ ಬನ್ನಿ ಸರ್, ಏನೇನು ಸಿಗುತ್ತೆ ಅಂತ ಚೆಕ್ ಮಾಡೋಣ. ವೀಕ್ಷಕರಿಗೆ ಒಂದು Branded ಶರ್ಟ್ ತೋರಿಸಿ ಸರ್, ಅದು ಮತ್ತೆ ಹೆಂಗೆ ಚೆಕ್ ಮಾಡೋದು ಬ್ರ್ಯಾಂಡ್ ಅಂತಲೂ ತೋರಿಸ್ಬಿಡಿ ಸರ್.
ಸರ್ ಇದು ನೋಡಿ, ಪ್ರೀಮಿಯಂ ಕ್ವಾಲಿಟಿ ಶರ್ಟ್ ಇದು. ನೀವು ಮೆಟೀರಿಯಲ್ ನೋಡ್ಬೋದು ಮತ್ತು ಇದು ವರ್ಕ್ ನೋಡಿ, ನಿಮಗೆ ಇಲ್ಲೆಲ್ಲೂ ಯಾರ ಹತ್ರ ಸಿಗೋದಿಲ್ಲ ಸರ್. ಮತ್ತು ನೋಡಿ, ನಿಮಗೆಲ್ಲೂ ಸ್ಟಿಚ್ಚೇ ಗೊತ್ತಾಗೋದಿಲ್ಲ, ಸ್ಟಿಚ್ಲೆಸ್ಸು.
ಹೌದು.
ಮತ್ತು ನಿಮ್ಗೆ ಹಾಕಿದ್ರೆ ಹಾಕೊಂಡಿರೋ ಫೀಲ್ ಕೂಡ ಸಿ ಬರೋದಿಲ್ಲ ಈ ಶರ್ಟಲ್ಲಿ.
ಹ್ಞೂ ಹ್ಞೂ
ಈ ಥರ ಸುಮಾರು shirts ಇದ್ದಾವೆ. ಇದೊಂದು ಇದೊಂದು ವೆರೈಟಿ ಆಗಿದೆ ನೋಡಿ ಮೆಟೀರಿಯಲ್ಲು. ನಿಮಗೆ ಪಾಪ್ಕಾರ್ನ್ ಮೆಟೀರಿಯಲಲ್ಲಿ ತುಂಬ ಅಂದರೆ ತುಂಬ ಪ್ರೀಮಿಯಂ ಕ್ವಾಲಿಟಿ ಇದು.
ಹ್ಞೂ ಹ್ಞೂ
ಇದು ಬಿಟ್ಟರೆ ನಿಮಗೆ ಈ ಥರ ಟವಲ್ಸ್ ಇದೆ. ಈ ಟವಲ್ ನೋಡಿ ಸರ್, ನೀವೇ ಟಚ್ ಟಚ್ ಮಾಡಿ ನೋಡಿ, ನಿಮಗೆ ಫೀಲ್ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ.
ಹೌದು, ಕ್ವಾಲಿಟಿನೇ ಗೊತ್ತಾಗ್ಬಿಡುತ್ತೆ ಟಚ್ ಮಾಡಿದ್ರೆ.
ತುಂಬ ತುಂಬ ಪ್ರೀಮಿಯಂ ಕ್ವಾಲಿಟಿ. ಮತ್ತು ನಿಮ್ಗೆ ಅದು ಬಿಟ್ಟರೆ ಇನ್ನು t-shirts ಎಲ್ಲ ಸಿಗುತ್ತೆ ನೋಡಿ. ಇದು ಸ್ಪೈಕರ್ದು ರೌಂಡ್ ನೆಕ್ ಟೀ ಶರ್ಟ್ ಇದು. ಇದು ಸ್ಕ್ಯಾನ್ ಮಾಡಿ ತೋರಿಸ್ತೀನಿ ನೋಡಿ ಸರ್ ನಿಮಗೆ. ನಾರ್ಮಲ್ ನಮ್ಮ ಕ್ಯಾಮ್ರಾ ಓಪನ್ ಮಾಡಿ, ಬಾರ್ ಕೋಡ್ ಇದೆ ಅಲ್ವಾ,
ಹ್ಞೂ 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 exact same ಇದೆ, ನೋಡ್ಬೋದು ವೀಕ್ಷಕರೇ, ಎಕ್ಸಾಕ್ಟ್ ಇದೆ.
same T shirt ಎಕ್ಸಾಕ್ಟ್ ಇದೆ ಅಲ್ವಾ ನೋಡಿ. ನೀವು ಪ್ರೈಸ್ ನೋಡಿ ಅಲ್ಲೇನಿದೆ, six three six thirty nine.
six thirty nine ಇದೆ,
ಇಲ್ಲೆಷ್ಟಿದೆ ಸರ್?
ಇಲ್ಲಿ ತೌಸಂಡ್ ಫೈವ್ ನೈಂಟಿ ನೈನ್ ಇದೆ.
ನಾವು ಫೈವ್ ಫಿಫ್ಟಿ ಕೊಡ್ತಿದ್ದೀವಿ, ಆನ್ಲೈನ್ಗಿಂತ ಕಡಿಮೆ.
ಆನ್ಲೈನ್ಗಿಂತ ಕಡಿಮೆ ಕೊಡ್ತಾ ಇದ್ದೀರಾ. ಓಕೆ.
ಸೊ ಇದೊಂದೇ ಅಲ್ಲ ಸರ್, ಇವಾಗ ನಾನು ಹಾಕೊಂಡಿರೋದಾಗಲಿ ಪ್ರತಿಯೊಂದೂ ಪ್ರೀಮಿಯಂ ಕ್ವಾಲಿಟಿನೇ ಸರ್ ನಮ್ಮ ಹತ್ರ ಸಿಗೋದು.
ಹ್ಞೂ ಹ್ಞೂ
ನಾನ್ ಬ್ರ್ಯಾಂಡ್ಸು ಇದೆ, ಬ್ರ್ಯಾಂಡ್ಸು ಇದೆ, ಎಕ್ಸ್ಪೋರ್ಟ್ ಸರ್ಪ್ಲಸ್ಸು ಸಿಗುತ್ತೆ.
ಓಕೆ
ಇರೋದನ್ನ ಹೇಳಿ ಕೊಡ್ತೀವಿ. ಯಾವುದು ಇಲ್ಲಿ ಕಣ್ಣ ಮುಚ್ಚಾಲೆ ಆಟ ಯಾವುದೂ ಇಲ್ಲ, ಮತ್ತು ಮುಚ್ಚುಮರೆ ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಸುಮ್ಮನೆ ಇವಾಗ ನಾನ್ ಬ್ರ್ಯಾಂಡ್ನ ನಿಮ್ಗೆ ಇದು ಹಂಡ್ರೆಡ್ ಪರ್ಸೆಂಟ್ Branded ತೊಗೊಳ್ಳಿ ಅಂತ ಸುಳ್ಳು ಹೇಳಿ ಕೊಡೋದಂತೆಲ್ಲ ಯಾವುದೂ ಇಲ್ಲ.
ಓಕೆ.
ಇನ್ನು ನೋಡಿ ಸರ್, ಈ ಥರ t-shirts ಎಲ್ಲ ಇದೆ.
ಹ್ಞೂ ಹ್ಞೂ
ಇದು ಎಲ್ಲ ಎಕ್ಸ್ಪೋರ್ಟ್ ಸರ್ಪ್ಲಸ್ ಏನೇ, ತುಂಬ ಒಳ್ಳೆ ಕ್ವಾಲಿಟಿ. ನಿಮಗೆ ಇದೆಲ್ಲ ಈ t-shirts ಎಲ್ಲ ತ್ರೀ ಹಂಡ್ರೆಡ್ ರೇಂಜಲ್ಲೇ ಸಿಗುತ್ತೆ ನಮ್ಮ ಹತ್ರ.
ಓಕೆ.
ತ್ರೀ ಹಂಡ್ರೆಡಿಂದ start T shirts.
So export quality three hundred rupees ಕೊಡ್ತಾ ಇದ್ದೀರಾ.
ಹಾಂ ಹಾಂ ನೋಡಿ, ನಿಮಗೆ ಒಂದೊಂದು ಒಂದೊಂದು ಥರ ಡಿಸೈನ್ಸು, ವೆರೈಟಿ.
ಹೌದು, ಆ್ಯಕ್ಚುಲಿ ಇಲ್ಲಿ ಟಚ್ ಆ್ಯಂಡ್ ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ Branded ಇಲ್ಲ ಅಂತ.
ಮತ್ತು ಈ ಥರ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ ಸರ್ ನಿಮಗೆ. ತ್ರೀ ಹಂಡ್ರೆಡ್ ರುಪೀಸಲ್ಲಿ ಇಷ್ಟು ಒಳ್ಳೆ ಟಿ ಶರ್ಟ್ ಎಲ್ಲಿ ಸಿಗುತ್ತೆ ಹೇಳಿ?
ಹೌದು ಹೌದು
ಕ್ವಾಲಿಟಿ ಮೇಯ್ನ್. ಇವಾಗ ಸರ್ ನಿಮಗೆ ಇದಕ್ಕಿಂತ ಕಡಿಮೆ ಬೇರೆ ಕಡೆ ಸಿಗುತ್ತೆ, ಬಟ್ ತೊಗೊಂಡ್ಮೇಲೆ ಅಟ್ಲೀಸ್ಟ್ ನೀವು ಅದನ್ನ ಒಂದು ಸ್ವಲ್ಪ ದಿವಸ ಯೂಸ್ ಮಾಡಬೇಕಲ್ವಾ?
ಹೌದು
ಒಂದು ಸತಿ ಎರಡು ಸತಿ ಹಾಕಿದ್ಮೇಲೆ ಹೋಯ್ತಂತಂದರೆ ನೀವು ಅಷ್ಟು ದುಡ್ಡು ಕೊಟ್ಟು ಪ್ರಯೋಜನ ಏನಾಗುತ್ತೆ ಹೇಳಿ?
ಹೌದು. ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ಗೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತಲ್ಲ ಸರ್ ಇದು?
ಹಂಡ್ರೆಡ್ ಪರ್ಸೆಂಟ್ ಸರ್. ಎಲ್ಲ ಇವಾಗ trending ಐಟಮ್ಸು. ಇವಾಗ ನೋಡಿ, ನೀವೇ ನೋಡ್ಬೋದು ನಾನು ಹಾಕಿರೋದು ಎಂಥ ಒಳ್ಳೆ trending ಐಟಮ್ ಇದೆ ಅಂತ.
ಹೌದು.
ಸೊ ಈ ಥರನೇ ಇವಾಗ ಈ ಒಂದು ಜನ್ರೇಷನ್ಗೆ ತಕ್ಕಂಗೆ ಏನು ಬೇಕೋ ಅದೇ ಥರನೇ ಕ್ಲಾತ್ಸ್ ನಮ್ಮ ಹತ್ರ ಸಿಗುತ್ತೆ ನೋಡಿ ಸರ್.
ಓಕೆ.
ಮತ್ತು ಇದು ಜೀನ್ಸ್ ವೆರೈಟೀಸು.
ಟೋನ್ ಲೈಟ್ ಟೋನು ಡೀಸೆಂಟ್ ಆಗಿರುತ್ತೆ, ನೀವು ಆಫೀಸ್ಗೂ ಹಾಕ್ಕೋಬೋದು ಮತ್ತು ಎಲ್ಲರೂ ಫಂಕ್ಷನ್ಸ್ಗೆ.
ಹ್ಞೂ ಹ್ಞೂ
ಮತ್ತು ಕ್ವಾಲಿಟಿ ವೈಸು ಅಷ್ಟೇ ನಿಮಗೆ ನೋಡಿ ಪ್ರಾಪರು ಬ್ರ್ಯಾಂಡಿಂಗ್ ಎಲ್ಲ ಇರುತ್ತೆ. Premium quality sir. Ankle length ನಮ್ಮ ಹತ್ರ ಆ್ಯಂಕಲ್ ಲೆಂತ್ ಸಿಗುತ್ತೆ, ಸ್ಲಿಮ್ ಫಿಟ್ ಸಿಗುತ್ತೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಕಲರ್ ಆಪ್ಷನ್ಸ್ ಇದು ಬ್ಯಾಗಿ ಫಿಟ್ ಸಿಗುತ್ತೆ. ಇದು ನೋಡಿ ಬ್ಯಾಗಿ ಫಿಟ್, ಇದು ತುಂಬ ಅಂದರೆ ತುಂಬ ಪ್ರೀಮಿಯಂ ಕ್ವಾಲಿಟಿ ಇದು. ಇದರಲ್ಲೇ ಇನ್ನೂ ಕಡಿಮೆ ಕ್ವಾಲಿಟಿದೂ ಇದೆ ಮತ್ತು ಡಿಸೈನೂ ಬೇರೆ ಇದೆ.
Okay.
Slim fit, ankle length, baggy fit ಯಾವುದೇ ಥರ ಬೇಕಾದ್ರೂ ಪ್ರತಿಯೊಂದೂ ಸಿಗುತ್ತೆ
ಇದೆಲ್ಲ ಏನು ಪ್ರೈಸ್ ರೇಂಜ್ ಇದೆ ಸರ್?
ಸರ್. ಜೀನ್ಸ್ ಎಲ್ಲ ನಮ್ಮ ಹತ್ರ starting nine hundred rupees, max to max thousand three hundred, thousand four hundred ಹಂಗಂತೀವಿ.
Okay okay ಅದು ಬ್ರ್ಯಾಂಡ್ ಮೇಲೆ
ಬಟ್ ನಮ್ಮ ಕಸ್ಟಮರ್ಸ್ ವಾಪಸ್ ಹೋಗ್ಬಾರ್ದು ಅಂತಂತ ಅಂದ್ಬಿಟ್ಟು ನೈನ್ ಹಂಡ್ರೆಡು ತೌಸಂಡ್ ಆ ರೇಂಜಲ್ಲೇ ಕೊಟ್ಟು ಮುಗಿಸ್ತೀವಿ.
ಅವ್ರು ಬಾರ್ಗೇನ್ ಮಾಡಿ. ಓಕೆ.
ಸೊ ಇದು ನೋಡಿ ಸರ್, ಆವಾಗಲೇ ನಿಮಗೆ ಸ್ಟಾರ್ಟಿಂಗ್ ಫಸ್ಟಲ್ಲಿ ತೋರಿಸಿದ್ನಲ್ವ ಶರ್ಟು, ಅದರಲ್ಲೇ ಹಾಫ್ ಹಾಫ್ ಹ್ಯಾಂಡು.
ಹ್ಞೂ ಹ್ಞೂ
ಸೊ ನಿಮಗೆ ತುಂಬಾ ಪ್ರೀಮಿಯಮ್ಮು, ಫೋರ್ ವೇ ಲೈಕ್ರಾ. ನಿಮ್ಗೆ ಎಷ್ಟೇ ಇದು ಮಾಡಿದ್ರು, ಎಷ್ಟೇ ಸ್ಟ್ರೆಚ್ ಮಾಡಿದ್ರು, ಏನು ಮಾಡಿದ್ರು ಶರ್ಟು ಇದಾಗೋದು. ನೀವು ದಪ್ಪ ಇರೋರು ಕೂಡ ಬೇಕಂದರೆ ಫುಲ್ ಎಕ್ಸ್ಪೆಂಡ್ ಮಾಡ್ಕೊಂಡು ಹಾಕೊಬೋದು. ನೋಡಿ ಎಷ್ಟು ಸ್ಟ್ರೆಚ್ ಮಾಡ್ತಾಯಿದ್ದೀನಿ. ಫೋರ್ ವೇ ಲೈಕ್ರಾ, ನೀವು ಹೆಂಗಿಂದ ಹೆಂಗೆ ಬೇಕಾದ್ರೂ ಸ್ಟ್ರೆಚ್ ಮಾಡಿ. ಸೊ ಇದು ಬಿಟ್ಟರೆ ಇದೊಂದು ನೋಡಿ ಸರ್, ಇದು ಅಷ್ಟೇ ತುಂಬ ಪ್ರೀಮಿಯಂ ಕ್ವಾಲಿಟಿ ಇದು. ಹಾಫ್ ಆ್ಯಂಡ್ ಹಾಫ್ ಸ್ಲೀವ್ಸಲ್ಲಿ ತುಂಬ ಚೆನ್ನಾಗಿದೆ ಇದೂ ಶರ್ಟು.
ಹ್ಞೂ ಹ್ಞೂ
ಮತ್ತು ಇದು ನೋಡಿ, ಇದು ಜಾರದು ಫೋರ್ ವೇ ಲೈಕ್ರಾ, ಇದು ಅಷ್ಟೇ ನೋಡಿ, ಎಷ್ಟಾದರೂ ಸ್ಟ್ರೆಚ್ ಮಾಡಿ ಏನಾದರೂ ಮಾಡಿ, ಕ್ವಾಲಿಟಿ ವೈಸ್ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇದು
ಓಕೆ. ಸೊ ಈ ಝಾರಾ ಎಲ್ಲ ಯಾವ ಪ್ರೈಸ್ ರೇಂಜ್ ಇರುತ್ತೆ sir?
Sir. Eight hundred seven fifty ಆ ಥರ.
Eight hundred rupees ಇರುತ್ತೆ. ಓಕೆ.
ಸೊ ಹಾಗೆ ಇದೆ ಇದು. ಅದೇ ಥರ ಇದು ನೋಡಿ, ಅನಿಮಲ್ ಪ್ರಿಂಟು, ನಿಮಗೆ ಚೀತಾ ಆ ಥರ ಪ್ರಿಂಟಲ್ಲಿ ಇದು ತುಂಬಾ ಪ್ರೀಮಿಯಂ ಕ್ವಾಲಿಟಿ, ಇದು ತುಂಬ ಚೆನ್ನಾಗಿದೆ.
ಹ್ಞೂ
ಅದು ಬಿಟ್ಟರೆ ಝಾರಾದಲ್ಲೇ ಫುಲ್ ಹ್ಯಾಂಡು ವಿತ್ ರಿಬ್ಬು ಬರುತ್ತೆ ಇದು ನೋಡಿ, ಇಲ್ಲಿ ವಿತ್ ರಿಬ್ ಬರುತ್ತೆ ಸರ್.
ಹಾಂ ಹಾಂ ಓ ಓಕೆ. ಹ್ಞೂ ಹ್ಞೂ
ಅಂದರೆ ಒಂದಕ್ಕೊಂದು ಎಲ್ಲ ಪ್ರತಿಯೊಂದೂ ಯೂನಿಕ್ ಐಟಮ್ಸೇ ಸರ್.
ಹ್ಞೂ ಹ್ಞೂ
ಮತ್ತು ಇದು ನೋಡಿ ಹ್ಯೂಗೋ ಬಾಸ್ದು ಶರ್ಟ್ ನೋಡಿ.
ಓಕೆ. ಸೊ ಬೇಸಿಕ್ಲಿ ಆನ್ಲೈನ್ ಪ್ರೈಸ್ಗಿಂತ ನಿಮ್ಮ ಹತ್ರ ಕಡಿಮೆ ಇರುತ್ತೆ, ಆಪ್ಷನ್ಸೂ ತುಂಬಾ ಇರುತ್ತೆ.
ಹೌದು ಸರ್, ಖಂಡಿತ ಹಂಡ್ರೆಡ್ ಆಪ್ಷನ್ಸು ತುಂಬ ಇರುತ್ತೆ. ಇದು
ಆನ್ಲೈನಲ್ಲಿ ನೀವು ತರಿಸ್ಬಿಟ್ಟು ವೇರ್ ಮಾಡಿ ನೋಡಬೇಕು, ಇಲ್ಲಿ ಇಲ್ಲೇ ಬಂದು ಫೀಲ್ ಮಾಡಿ.
ಇಲ್ಲೇ ಬಂದು ನೋಡಿ, ನಿಮ್ಗೆ ಅಕಸ್ಮಾತ್ ಬರೋಕ್ಕಾಗಲಿಲ್ಲ ಅಂತಂತಂದ್ರೂ ತರಿಸ್ಕೊಳ್ಳಿ.
ಹ್ಞೂ ಹ್ಞೂ
ಅಕಸ್ಮಾತ್ ಸೈಜ್ ಫಿಟ್ ಆಗಲಿಲ್ಲ ಅಂತಂದರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ.
ಓಕೆ, ರೀಪ್ಲೇಸ್ಮೆಂಟ್ ಇದೆ.
ಇದು ಅಷ್ಟೇ ನೋಡಿ, ಹಾಫಲ್ಲಿ ಇನ್ನೊಂದು ಸ್ಯಾಟಿನ್ನು ಕ್ರಸ್ಟ್ ಫ್ಯಾಬ್ರಿಕ್ ಅಂತಾರೆ, ತುಂಬ ಚೆನ್ನಾಗಿದೆ ಇದನ್ನು ಪ್ರೀಮಿಯಂ ಕ್ವಾಲಿಟಿ.
ಹ್ಞೂ ಓಕೆ.
ಶರ್ಟ್ಸಲ್ಲಿ ನೀವು ನೋಡ್ದಂಗೆ ಇನ್ನೂ ಸುಮಾರು ಆಪ್ಷನ್ಸ್ ಇದೆ ಸರ್. ತೋರಿಸ್ತಾ ಇದ್ರೆ ಒಂದಕ್ಕೊಂದು ಒಂದಕ್ಕೊಂದು ತೋರಿಸ್ತಾನೆ ಇರಬೇಕಾಗುತ್ತೆ.
ಹೌದು.
ಇದು ನೋಡಿ ಸ್ಯಾಟಿನ್ ಮೆಟೀರಿಯಲಲ್ಲಿ, ಇದು ತುಂಬಾ ಟಚ್ ಆ್ಯಂಡ್ ಫೀಲ್, ಹಾಂ ಫಂಕ್ಷನ್ಸ್ಗೆ ಪಾರ್ಟೀಸ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹ್ಞೂ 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 ಇದು ಒಳ್ಳೆ ಗ್ರ್ಯಾಂಡ್ ಲುಕ್ ಇದೆ ಸರ್ ಇದು. ಹೌದು.
ಇದರಲ್ಲಿ ಕಲರ್ ಆಪ್ಷನ್ಸ್ ಇದೆ ನಿಮಗೆ. ಇನ್ನೊಂದು ತೋರಿಸಿ ನೋಡಿ, ಹಾಫ್ ಹ್ಯಾಂಡಲ್ಲಿ ಪಾಪ್ಕಾರ್ನ್ ಇದು ಕ್ಯೂಬನ್ ಕಾಲರ್ ಅಂತಾರೆ ಸರ್.
ಹ್ಞೂ ಹ್ಞೂ
ಇದರಲ್ಲಿ ಕಾ ಸ್ಪೆಷಾಲಿಟಿನೇ ಕಾಲರು.
ಓಕೆ.
ಇದು ನಿಮಗೆ ನೋಡಿ ಪಾಪ್ಕಾರ್ನ್ shirts.
ಸರಿ,
ಅಂದರೆ ನಿಮಗೆ ನಾರ್ಮಲಾಗಿ ಆಚೆ ಕಡೆ ಸಿಗೋ ಪಾಪ್ಕಾರ್ನ್ ಶರ್ಟ್ಸ್ಗೂ ಇದಕ್ಕೂ ತುಂಬ ಡಿಫ್ರೆನ್ಸ್, ಕ್ವಾಲಿಟಿ ವೈಸ್ ತುಂಬ ಡಿಫ್ರೆನ್ಸ್ ಇರುತ್ತೆ.
ಕ್ವಾಲಿಟಿ ವೈಸು ಹೌದು.
ನೀವು ಅನ್ಕೊಬೋದು, ಅಯ್ಯೋ ಸರ್ ಸೇಮ್ ಇದೇ ಥರ shirts ನಮ್ಗೆ ಆಚೆ ಕಡೆ ಐನೂರು ರೂಪಾಯಿಗೆ ಸಿಗ್ತಿದೆ. ಐನೂರು ರೂಪಾಯಿಗೆ ಸಿಗೋ ಅಂಥ ಒಂದು ಕ್ವಾಲಿಟಿ ಇದೆಲ್ಲ ತುಂಬಾ ಪ್ರೀಮಿಯಂ ಕ್ವಾಲಿಟಿ, ಚೆನ್ನಾಗಿರುತ್ತೆ ಸರ್.
ಹಾಂ, ಸೊ ಇದೇನು ಇದೇನು ಪ್ರೈಸ್ ರೇಂಜ್ ಇದೆ ಸರ್ ಇದು?
ಇದು ಅಷ್ಟೇ ಅಲ್ಲ, seven fifty eight hundred.
Seven fifty. ಈಗ ತೋರಿಸಿದ್ದೆಲ್ಲ ಆಲ್ಮೋಸ್ಟ್ ರೇಂಜ್ ಅದೇ ಇದೆ.
ನಾವು ಆ ಥರ ಜಾಸ್ತಿ ಹೇಳಿ ಕಡಿಮೆ ಮಾಡೋದೆಲ್ಲ ಇಲ್ಲ, ಒಂದೇ ಪ್ರೈಸು.
ಹಾಂ,
ಅದರಲ್ಲೂ ನಿಮ್ಗೇನು ಹೆಚ್ಚು ಕಡಿಮೆ ಮಾಡಿ ನೀವು ತೊಗೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಕಡಿಮೆ ಮಾಡಿ ಕೊಡ್ತೀವಿ
okay okay sir. Sir next ಯಾವ ಪ್ರಾಡಕ್ಟ್ ತೋರಿಸ್ತಿದ್ದೀರಾ ಸರ್?
ಸರ್. shoes ತೋರಿಸ್ತೀನಿ ಸರ್.
ಓಕೆ.
shoes collections ಇದೆ ನಮ್ಮ ಹತ್ರ.
ಹ್ಞೂ
ಬಟ್ ಇದೆಲ್ಲ ನಾನ್ ಬ್ರ್ಯಾಂಡ್ ಸರ್.
ಹ್ಞೂ
ಅಂದರೆ ನಮ್ಮ ಫ್ರೆಂಡ್ ಅವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಚೆನ್ನೈಯಲ್ಲಿ.
ಹ್ಞೂ
ಸೊ ಅವ್ರ ಹತ್ರದಿಂದ ತರಿಸಿದ್ದೀವಿ. ಬಟ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಮತ್ತು ರೀಸನಬಲ್ ಪ್ರೈಸು. ನಿಮಗೆ ಶೂಸಸ್ ಮ್ಯಾಕ್ಸಿಮಮ್ ನಮ್ಮ ಹತ್ರ ಏಯ್ಟ್ ಡಬಲ್ ನೈನ್ ಅಷ್ಟೇ last final price.
Okay.
Eight double eight double ನೈನಿಗೆ ಸಿಗುತ್ತೆ. ಇದು ಬಂದ್ಬಿಟ್ಟು ನೋಡಿ O F C O F C ಅಂತ ಫಾರ್ಮಲ್ ಶೂಸಸ್ಸು.
ಹ್ಞೂ
ಇದರಲ್ಲಿ ತುಂಬಾ ಕಲರ್ ಆಪ್ಷನ್ಸ್ ಇದೆ
ಸೊ ಹಂಗೆ ಒಂದು ಪ್ರೈಸ್ ರೇಂಜ್ ಹೇಳ್ತಾ ಹೋಗ್ಬಿಡಿ ಸರ್.
ಸರ್. ನಿಮಗೆ ನೀವು ಇವಾಗ ವೀಡಿಯೋ ಮಾಡ್ತಿರೋದ್ರಿಂದ ನಿಮ್ಮ ಕಡೆಯಿಂದ ಯಾರಾದರೂ ಬಂದರೆ, ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರಾದರೂ ಈ ವಿಡಿಯೋ ನೋಡ್ಕೊಂಬಂದರೆ ಈ ಫಾರ್ಮಲ್ shoes ಎರಡು ಶೂಸ್ನ ಜಸ್ಟ್ ತೌಸಂಡ್ ಹಂಡ್ರೆಡ್ ರುಪೀಸಿಗೆ ಕೊಡ್ತೀನಿ, ಎರಡು ಸೇರಿ.
ಹ್ಞೂ ಹ್ಞೂ ಓಕೆ. ಸೊ ಎರಡು ಸೇರಿ?
ಒಂದು ಪೇರ್ ಒಂದು ಪೇರ್ ಅವಾಗ ಎಷ್ಟು ಬಿತ್ತು ನೀವೇ ಹೇಳಿ
ಓ ಸೂಪರ್ ಆಫರ್. <laughs> ಫೈವ್ ಫಿಫ್ಟಿ ಆಯಿತು.
ಅಷ್ಟೇ.
ಸೊ ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ಎರಡು ಜೊತೆ ಶೂಸ್ನ ತಗೊಂಡೋಗಿ. ಸರ್ ಒಬ್ರಿಗೆ ಮಾತ್ರನಾ ಇಲ್ಲ ಏನದು?
ಎಷ್ಟೇ ಜನ ಬರಲಿ, ಬಟ್ ನಿಮ್ಮ ನಿಮ್ಮ ಮುಖಾಂತರ ಬಂದರೆ ಫಾರ್ಮಲ್ shoes ಯಾವುದೇ ತೊಗೊಂಡ್ರು ಫೈವ್ ಫಿಫ್ಟಿ, ಅಂದರೆ ಎರಡು ತೊಗೋಬೇಕು.
ಓಕೆ, ಆ ಎರಡು ಥರ ಆ ಎರಡು. ಓಕೆ. ಹ್ಞೂ ಹ್ಞೂ
ಸೊ ಅವಾಗ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಎರಡು ಪೇರ್ shoes ಕೊಡ್ತೀನಿ, Formals ಮಾತ್ರ.
thousand hundred. ಓಕೆ okay sir. Okay.
ಇನ್ನು ಇದೆಲ್ಲ ಬಂದ್ಬಿಟ್ಟು ನಿಮಗೆ max to max six double nine, seven double nine, eight double nine shoes ನೋಡ್ಬೋದು, ತುಂಬ ಕಲೆಕ್ಷನ್ಸ್ ಇದೆ ಸರ್.
ಹ್ಞೂ
ನೋಡಿ ಈ ಥರ ಎಲ್ಲ ಹೆವಿ ಸೋಲು, ನೀವು ನಾನ್ ಬ್ರ್ಯಾಂಡ್ ಆದ್ರೂ ತುಂಬ ಅಂದರೆ ತುಂಬ ಒಳ್ಳೆ ಕ್ವಾಲಿಟಿ ಹೆವಿ ಸೋಲ್ ಇದೆಲ್ಲ.
ಹ್ಞೂ
ಮತ್ತು ಇದು ಅಷ್ಟೇ ನಿಮಗೆ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ.
ಓ
ಇದೆಲ್ಲ ನಿಮಗೆ ಇಂಥ ಕ್ವಾಲಿಟಿ ಇರೋ ಶೂಸಸ್ ಎಲ್ಲ ಏಯ್ಟ್ ಡಬಲ್ ನೈನಿಗೆ ಸಿಗುತ್ತೆ.
ಏಯ್ಟ್ ಡಬಲ್ ನೈನ್.
ಇದರಲ್ಲೇ ನೋಡಿ ನಿಮಗೆ ವೈಟ್ ಇದೆ, ಇದು ಅಷ್ಟೇ ಸೋಲ್ ನೋಡಿ. Next track pants, shorts, tracks ಎಲ್ಲ ನೋಡಿ, ಕಲೆಕ್ಷನ್ಸ್ ತುಂಬ ಇದೆ ಸರ್.
ಹ್ಞೂ ಹ್ಞೂ
ಇಲ್ಲಿ ಬಂದರೆ ನಿನ್ನೆ ಗೊತ್ತಾಗೋದು, ನಾನು ವಿಡಿಯೋದಲ್ಲಿ ಎಲ್ಲ ತೋರ್ಸೋಕ್ಕಾಗೋದಿಲ್ಲ.
ಹೌದು ಹೌದು. ಮತ್ತು ನಿಮ್ಮದು ವಾಟ್ಸಪ್ ಅಪ್ಡೇಟ್ ಕೂಡ ಇದೆಯಲ್ಲ ಸರ್, ಬೇಕಂದರೆ ಅವ್ರಿಗೆ ಈ ಥರ ಪ್ರಾಡಕ್ಟ್ ಬೇಕಂದರೆ ಯಾವಾಗ ಬರುತ್ತೆ ಅವಾಗ ನೀವು ಅವ್ರಿಗೆ ಅಪ್ಡೇಟ್ ಮಾಡ್ತೀರಾ?
ಹಾಂ, ವಾಟ್ಸಪ್ ಅಪ್ಡೇಟ್ ಕೂಡ ಮಾಡ್ತೀವಿ. ಹೌದೌದು, ಇವಾಗ ವಾಟ್ಸಪ್ ನಂಬರ್ ಕೊಡ್ತೀನಿ, ನೀವು ಅದು ಲಿಂಕ್ ಮುಖಾಂತರ ಗ್ರೂಪ್ ಜಾಯ್ನ್ ಆಯಿತು ಅಂದರೆ ಡೈಲಿ ನಿಮಗೆ ರೆಗ್ಯುಲರ್ ಅಪ್ಡೇಟ್ಸ್ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಟ್ರ್ಯಾಕ್ pants ಜೊತೆಗೆ
ಯಾಕಂದರೆ ತುಂಬ ಜನ ಲಾಂಗಿಂದ ಬರ್ತಾರೆ.
ಹೌದೌದು shirts ಅಂದರೆ ಒಂದೊಂದು ಒಂದೊಂದು ಬ್ರ್ಯಾಂಡಲ್ಲಿದೆ.
ಹ್ಞೂ ಓಕೆ.
ಇದು ಆಸ್ಟಡಿಯನ್ ಅಂತ, ಇದು ಲೊಕ್ಯಾಸ್ಟ್ ಇದು.
ಹಾಂ ಹಾಂ.
ಅಂದರೆ ಸರ್ shirts ನಮ್ಮ ಹತ್ರ ಟೂ ಫಿಫ್ಟಿ ತ್ರೀ ಹಂಡ್ರೆಡಿಂದ ಸ್ಟಾರ್ಟು.
ಇದೆಲ್ಲ ಏನು ಪ್ರೈಸ್ ರೇಂಜ್ ಸರ್ ಇವೆಲ್ಲ?
ಇದು ಪ್ರೀಮಿಯಂ ಸ್ವಲ್ಪ, Four hundred rupees sir.
ಹ್ಞೂ Okay. So ಇದ್ರಲ್ಲಿ ಸೂಟ್ ಏನೋ ಬರುತ್ತಲ್ಲ, ಅದೇನಾದ್ರು ಸಿಗುತ್ತಾ?
ಸಮ್ಮರ್ಗೆಲ್ಲ ತುಂಬ ಅಂದರೆ ತುಂಬ ಸರ್. ಕಾರ್ಡ್ ಸೆಟ್ಟು ಸಿಗುತ್ತೆ, ಬಟ್ ಇವಾಗ ಸದ್ಯಕ್ಕಿಲ್ಲ, ತರಿಸ್ತೀನಿ ಸರ್, ನೆಕ್ಸ್ಟ್ ವೀಕಲ್ಲಿ ಬರುತ್ತೆ, ತರಿಸ್ತೀನಿ.
ಹಾಂ ಹಾಂ ಓಕೆ. ಸೊ ವಾಟ್ಸಪ್ ಜಾಯ್ನ್ ಆದರೆ ಅಪ್ಡೇಟ್ ಗೊತ್ತಾಗುತ್ತೆ.
ಹಾಂ, ಅಪ್ಡೇಟ್ ಬರ್ತಾ ಇರುತ್ತೆ.
ಹಾಂ
ಸೊ ನೋಡ್ಬೋದು ನೀವು ಶಾರ್ಟ್ಸ್ ಎಲ್ಲ. ಇನ್ನೂ ಸುಮಾ ಸುಮಾರು ಕಲೆಕ್ಷನ್ಸ್ ಇದೆ.
ಹ್ಞೂ
ಇನ್ನು ಅದು ಬಿಟ್ಟರೆ ನಿಮಗೆ ಕಾಲರ್ ಟಿ shirts ನಮ್ಮ ಹತ್ರ ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಆಫೀಸ್ ಯೂಸ್ಗೆಲ್ಲ ಯೂಸ್ ಮಾಡ್ಬೋದು.
ಹಾಂ, ಇದು ನೋಡಿ ಕಾಲರ್ ಟಿ ಶರ್ಟು ತುಂಬಾ ಚೆನ್ನಾಗಿದೆ ಈ ಥರದ್ದು.
ಹ್ಞೂ
ಇದು ತ್ರೀ ಫಿಫ್ಟಿ.
ಹ್ಞೂ
ಅದೇ ಈ ಥರ ಸ್ವಲ್ಪ ಹೈ ರೇಂಜಲ್ಲಿ ಅಂತಂತಂದರೆ ನಿಮಗೆ ಇದೆಲ್ಲ ಬಂದ್ಬಿಟ್ಟು ನಿಮ್ಗೊಂದು ಸೆವೆನ್ ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗುತ್ತೆ.
ಓಕೆ
ಪ್ರೀಮಿಯಂ ಕ್ವಾಲಿಟಿ ಸರ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು.
ಓಕೆ
ಇದು ಪ್ಯಾಂಟು, ಫಾರ್ಮಲ್ ಪ್ಯಾಂಟ್ ಸರ್,
ಹ್ಞೂ ಹ್ಞೂ
ತುಂಬಾ ಪ್ರೀಮಿಯಂ ಕ್ವಾಲಿಟಿ. ಮತ್ತು ನಿಮಗೆ ಪ್ರೈಸು ಅಷ್ಟೇ ಸರ್, ಸೆವೆನ್ ಹಂಡ್ರೆಡ್ ರುಪೀಸ್ ಇದು.
ಓಕೆ. ಸೊ ಇದು ಪೆನ್ಸಿಲ್ ಕಟ್ ಅನ್ಸುತ್ತಲ್ವ ಸರ್?
ಮತ್ತು ಹೌದೌದು, ಆ್ಯಂಕಲ್ ಲೆಂತ್ ಸರ್, ನೀವೇನು ಆಲ್ಟ್ರ್ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ.
ಸ್ಟ್ರೆಚಬಲ್. ಹ್ಞೂ ಹ್ಞೂ
ಇದು ಅಷ್ಟೇ ನೋಡಿ, ಇದು ನಿಮ್ಗೆ ಸ್ವಲ್ಪ ಪ್ರೀಮಿಯಂ ರೇಂಜು.
ಹ್ಞೂ
ನಿಮಗೆ ನೋಡಿ ಇಲ್ಲಿ ಟೂ ಸೈಡ್ ಎಲಾಸ್ಟಿಕ್ ಬರುತ್ತೆ, ಇಲ್ಲೊಂದು ಕಡೆ ಮತ್ತು ತಿರ್ಗಾ ಇಲ್ಲೊಂದು ಕಡೆ.
ಹ್ಞೂ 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 ಓಕೆ
ಇದರಲ್ಲಿ ಕಲರ್ ಆಪ್ಷನ್ಸ್ ಇದೆ. ನೀನು ಅದು ಬಿಟ್ಟರೆ ಕಾಟನ್ pants
ಸರ್, ಇದೇನು ಪ್ರೈಸ್ ರೇಂಜ್ ಸರ್ ಇದು?
ಸರ್, ಇದು nine hundred rupees cotton pants.
okay.
ಇದರಲ್ಲಿ ನೋಡಿ ಸುಮಾರು ಕಲರ್ ಆಪ್ಷನ್ಸ್ ಇದೆ. ಮತ್ತು ಸೈಜು ಅಷ್ಟೇ ಫಾರ್ಟಿ ಫಾರ್ಟಿ ಟೂವರೆಗೂ ಇದೆ.
ಹ್ಞೂ ಹ್ಞೂ
ನೋಡಿ ಬೆನೆಟೆಂದು ನೋಡ್ಬೋದು ನೀವು.
ಓಕೆ ಸರ್, ಎಂಡಲ್ಲಿ ಒಂದು ಆಫರ್ ಹೇಳ್ತೀನಿ ಅಂತ ಹೇಳಿದ್ರಿ, ಅದೇನು ಅಂತ ಹೇಳಿ ಸರ್.
ಹಾಂ ಸರ್, ಆಫರ್ ಅಂತಂದರೆ ಪ್ರೀಮಿಯಂ ಕ್ವಾಲಿಟಿ ಎಕ್ಸ್ಪೋರ್ಟ್ ಸರ್ಪ್ಲಸ್ದು sweatshirt ತೌಸಂಡ್ಗೆ ತ್ರೀ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಇದು ಆಫರು ಈ ವೀಕ್ ಟೆನ್ ಡೇಸ್, ಇವತ್ತಿಂದ ಟೆನ್ ಡೇಸ್ ಇರುತ್ತೆ ಆಫರು.
ಓಕೆ
ಯಾವತ್ತು ಬೇಕಾದರೂ ಯಾರು ಬೇಕಾದ್ರೂ ಬರ್ಬೋದು. ನೋಡಿ ನಮ್ಮ ಕಸ್ಟಮರು ಬಂದು ತೊಗೊಂಡಿದ್ದಾರೆ, ನೀವು ಚೆಕ್ ಮಾಡ್ಬೋದು.
ಓಕೆ
ಆಲ್ಮೋಸ್ಟ್ ಒಂದು ten to fifteen colour options ಇದೆ ಇದರಲ್ಲಿ.
ಹ್ಞೂ ಹ್ಞೂ
ನಾನು ಹಾಕ್ಕೊಂಡಿದ್ದೀನಿ ಸೇಮು ಬ್ಯಾಕ್ ಪ್ರಿಂಟ್ ನೋಡಿ ಇದು.
ಹಾಂ
ಮತ್ತು ಇದೊಂದು ಕಲರ್ ಇದೆ. ಸುಮಾರು ಒಂದು eight to ten colour options ಇದೆ ಸರ್. ಈ ಥರ ಒಂದು ಒಳ್ಳೆ ಕ್ವಾಲಿಟಿ ಸ್ವೆಟ್ shirts ಟೆನ್ ತೌಸಂಡ್ಗೆ ತ್ರೀ ಕೊಟ್ಟಿದ್ದೀವಿ. ಇನ್ನು ಮಿಕ್ಕಿದ ಅವ್ರನ್ನೇ ಕೇಳಬೇಕು ನೀವು.
ಓಕೆ ಸರ್ ಹೇಳಿ ಸರ್, ಕ್ವಾಲಿಟಿ ಹೆಂಗಿದೆ ನಿಮಗೆ?
ಕ್ವಾಲಿಟಿ ಕ್ವಾಲ್ ಕ್ವಾಲಿಟಿ ಎಲ್ಲ ಪ್ರೀಮಿಯಮ್ ಆಗಿದೆ.
ಓಕೆ
ಪ್ರೀವಿಯಸ್ಸಿಂದ ತೊಗೊಂಡು ಹೋಗ್ತಾನೆ ಇದ್ದೀನಿ ನಾನು, ಇವ್ರಿಗೆ ರೆಗ್ಯುಲರ್ ಕಸ್ಟಮರು.
ಓಕೆ
ಸೊ ನನ್ಗೆ ಕ್ವಾಲಿಟಿ ತುಂಬ ಇಷ್ಟ ಆಯಿತು. ಇವ್ರ ಸ್ಟಿಚಿಂಗ್ ಆಗಲಿ, ಕ ಬಟ್ಟೆ ಕ್ವಾಲಿಟಿ ಎಲ್ಲ ತುಂಬ ಇಷ್ಟ ಆಗಿದೆ.
ಕ್ವಾಲಿಟಿ ಪ್ರೈಸ್ ಕೂಡ ಕಡಿಮೆನೇ ಇದೆ.
ಪ್ರೈಸು ಪ್ರೈಸು ರೀಸನೇಬಲ್ ಆಗಿದೆ.
ಓಕೆ.
ಎಲ್ಲ ಇಷ್ಟ ಅದಕ್ಕೆ ಅದಕ್ಕೆ ಬಂದು ತೊಗೊಂಡು ಹೋಗ್ತಾ ಇರೋದು.
ಈಗಿದು ತೌಸಂಡ್ಗೆ ತ್ರೀ ತ್ರೀ ಹೆಂಗೆ ಹೆಂಗೆ ಅನ್ನಿಸ್ತಿದೆ ಸರ್ ಇದು?
ವರ್ತ್ ಅನಿಸ್ತಿದೆ ನಮಗೆ, ಹೌದು.
ವರ್ತಿದೆಯಾ? Okay, thank you sir. So ವೀಕ್ಷಕರೇ, ಇಷ್ಟೋ ತನಕ ವೀಡಿಯೋ ನೋಡಿದ್ದೀರಾ, ತುಂಬಾ ಕನೆಕ್ಟ್ ಕಲೆಕ್ಷನ್ಸ್ ಇದೆ ಇಲ್ಲಿ. ಮತ್ತು ಬ್ರ್ಯಾಂಡೆಡ್ನ Branded ಅಂತಲೇ ಹೇಳ್ತಾರೆ, ನಾನ್ ಬ್ರ್ಯಾಂಡೆಡ್ನ ನಾನ್ Branded ಅಂತಲೇ ಹೇಳ್ತಾರೆ. ಆಮೇಲೆ ಪ್ರೈಸ್ ಕೂಡ ತುಂಬಾ ಕಡಿಮೆ ಇದೆ. ನೀವು ಆನ್ಲೈನ್ ಪ್ರೈಸ್ನು ಕೂಡ ಚೆಕ್ ಮಾಡ್ಬೋದು. ಸರ್, ವೀಡಿಯೋ ಎಂಡ್ ಬಂತು ಸರ್, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಕಡಿಮೆ ಬಜೆಟಲ್ಲಿ ಒಂದೊಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನ ಎಲ್ಲರೂ ಹಾಕೋಬೋದು.
ಹ್ಞೂ ಹ್ಞೂ
ನಾವೂ ಒಂದು ನಾಲ್ಕು ಜನದ ಮುಂದೆ ಚೆನ್ನಾಗಿ ಕಾಣಿಸೋದಕ್ಕೆ ಹಂಡ್ರೆಡ್ ಪರ್ಸೆಂಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಇವಾಗ ನೀವು ಬೇರೆ ಕಡೆ ಎಲ್ಲ ಆಫರ್ಸ್ ನೋಡ್ತಿರ್ಬೋದು, ಸಾವಿರಕ್ಕೆ ಅಷ್ಟು ಇಷ್ಟು ಅಂತೆಲ್ಲ. ನಾವು ನಮ್ಮ ಶಾಪಲ್ಲಿ ಒಳ್ಳೆ ಕ್ವಾಲಿಟಿ, ನೀವು ಒಂದು ಐವತ್ತು ಸತಿ ಎಷ್ಟು ಅದು ವಾಶ್ ಮಾಡಿದ್ರು ನಿಮ್ಗೆ ಅದೇ ಥರ ಕ್ವಾಲಿಟಿ ಇರೋವಂಥ ಒಂದು ಒಳ್ಳೆ ಸ್ವೆಟ್ shirts ತೌಸಂಡ್ಗೆ ತ್ರೀ ಕೊಡ್ತಾ ಇದ್ದೀವಿ.
ಹ್ಞೂ
ಮುಂದೆ ಮುಂದೆ ಅದೇ ಥರ ಆಫರ್ಸು ತೊಗೊಬರ್ತೀವಿ. ಅದ್ರ ಜೊತೆಗೆ ನಮ್ಮಲ್ಲಿ ಸಿಗೋ ಪ್ರತಿಯೊಂದು ಶರ್ಟು ಪ್ಯಾಂಟ್ ಆಗಿದ್ರು ಎಲ್ಲ ಪ್ರತಿಯೊಂದೂ ರೀಸನಬಲ್ ಪ್ರೈಸಲ್ಲೇ ಇರುತ್ತೆ.
ಓಕೆ
ಹಂಗನ್ಬಿಟ್ಟು ಇವಾಗ ಕ್ವಾಲಿಟಿ ಚೆನ್ನಾಗಿದೆ ಮತ್ತು ಸ್ವಲ್ಪ ಎಕ್ಸ್ಪೋರ್ಟ್ ಸರ್ಪ್ಲಸ್ಸು ಬ್ರ್ಯಾಂಡು ಅಂತಂತ ಅಂದ್ಬಿಟ್ಟು ನಾವು ತುಂಬ ಹೈ ರೇಂಜೆಲ್ಲ ಹೋಗಲ್ಲ. ನೀವು ಆನ್ಲೈನಲ್ಲಿ ನೋಡೋದಕ್ಕಿಂತ ಕಡಿಮೆ ಇರುತ್ತೆ.
ಓಕೆ, ಫಿಕ್ಸ್ ಪ್ರೈಸ್ ಅಂತ ಏನಿಲ್ಲ ವೀಕ್ಷಕರೇ, ನೀವು ಇಲ್ಲಿ ಬರ್ಬೋದು. ಸ್ವಲ್ಪ ಹೆಚ್ಚು ಕಮ್ಮಿ ಬಾರ್ಗಿನ್ ಮಾಡಿದ್ರೆ ಅವ್ರು ಮಾಡಿಕೊಡ್ತಾರೆ, ಅವ್ರ ಕೈಲಿ ಆದಷ್ಟು ಮಾಡಿಕೊಡ್ತಾರೆ. ಸೊ ಒಂದ್ಸಲ ಸ್ಟೋರ್ಗೆ ಬಂದು ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಮಗೂ ಸ್ವಲ್ಪ ಸಪೋರ್ಟ್ ಸಿಗುತ್ತೆ ನಿಮ್ಮಿಂದ. ಧನ್ಯವಾದಗಳು ವೀಕ್ಷಕರೇ.